ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿ ಆದಂಥವ್ರು ಮಳೆಗಾಲದಲ್ಲಿ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ವಹಿಸಬೇಕು, ಯಾವ ರೀತಿ ಇರಬೇಕು ಅನ್ನೋದಾಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗಲೂ ಸಹ ಮಳೆನೂ ಬರ್ತಾ ಇದೆ. ಈ ಗರ್ಭಿಣಿ ಆದಂಥವ್ರು ಮಳೆಗಾಲದಲ್ಲಿ ಏನು ಮಾಡಿಬಿಡ್ತಾರೆ, ನೀರು ಕುಡಿಯೋದನ್ನು ಕಮ್ಮಿ ಮಾಡಿರ್ತಾರೆ. ಸಾಮಾನ್ಯವಾಗಿ ಗರ್ಭಿಣಿಯರು ಮೂರಿಂದ ನಾಲ್ಕು ಲೀಟ್ರು ನೀರು ಕುಡಿಲೇಬೇಕು ಎಲ್ಲ ಟೈಮಲ್ಲೂ. ಹೀಗೆ ಮಾಡೋದ್ರಿಂದ ನಿಮಗೆ ಈ ಟೈಮಲ್ಲಿ ನೀರು ಕುಡಿದೇ ಇದ್ರೂ ನಿಮ್ಮ ದೇಹದಿಂದ ನೀರು ಹೋಗ್ತಾ ಇರುತ್ತೆ. ಅದು ಹೇಗಪ್ಪ ಅಂದರೆ, ಈ ಚಳಿಗೆ ನೀವು ಪದೇ ಪದೇ ವಾಶ್ರೂಮ್ಗೆ ಹೋಗ್ತಿರ್ತೀರ, ಅದ್ರ ಮುಖಾಂತರ ನೀರು ಹೋಗ್ತಾ ಇರುತ್ತೆ ನಿಮ್ಮ ದೇಹದಿಂದ. ನಿಮ್ಮ ದೇಹದಲ್ಲಿ ನೀರು ಕಮ್ಮಿ ಆದಾಗ ಏನಾಗುತ್ತಪ್ಪ ಅಂದರೆ, ನಿಮಗೆ ಆಯಾಸ ಆದಂಗೆ ಆಗುತ್ತೆ, ತಲೆ ಸುತ್ತಂಗೆ ಆಗುತ್ತೆ, ಲೋ ಬಿ ಪಿನೂ ಸಹ ಆಗುತ್ತೆ. ಅದರಿಂದ ನೀವು ನೀರನ್ನ ಕುಡಿತಾ ಇರಿ. ಚಳಿಗಾಲ ಹೆಂಗೆ ಕುಡಿಯೋದು ಅಂತ ಅಂದ್ಕೊತೀರ. ಈ ಮಳೆಗಾಲದಲ್ಲಿ ತಣ್ಣೀರು ಕುಡಿಯೋಕ್ಕಾಗಲ್ಲ ಎಲ್ರಿಗೂ. ಬಿಸಿ ಬಿಸಿ ಕಾಯಿಸಿದಂಥ ನೀರನ್ನ ಕುಡೀರಿ. ಬಿಸಿ ನೀರನ್ನ ನಿಮ್ಗೆ ಯಾವಾಗ ಬೇಕೋ ಆವಾಗ ಕಾಯಿಸ್ಕೊಂಡು ಇಟ್ಕೊಂಡು ವಾ ಬಾಟ್ಲಿಗೆ ಹಾಕ್ಕೊಂಡು ಕುಡೀರಿ. ಬಿಸಿ ಬಿಸಿಯಾಗಿರೋ ನೀರನ್ನ ಕುಡೀರಿ. ಅದರಿಂದ ನೀರು ಕುಡ್ದಂಗೂ ಆಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟು ಊಟದಲ್ಲೂ ಅಷ್ಟೇ, ಬಿಸಿ ಬಿಸಿಯಾಗಿರೋನ ಊಟ ಮಾಡ್ಕೊಂಡ್ಬಿಡಿ. ಮಾಡಿದ ತಕ್ಷಣ, ಮಾಡಿದ ಒನ್ ಅವರಿಗಾರು ಮಾಡ್ಕೊಳ್ಳಿ, ಮಾಡಿದ ತಕ್ಷಣನಾದರೂ ಊಟ ಮಾಡ್ಕೊಳ್ಳಿ. ಈ ಬಿಸಿ ಬಿಸಿ ಆರೋ ಬಿಸಿ ಬಿಸಿ ಆಗಿರೋ ಆಹಾರನ ತಿನ್ನಿ. ಇದರಲ್ಲಿ ನೀವು ಸೊಪ್ಪುಗಳನ್ನ, ತರಕಾರಿಗಳನ್ನು, ಪೌಷ್ಟಿಕಾಂಶ ನಾರಿನ ಅಂಶಗಳು ಹೊಂದಿರೋ ಊಟನ ಸೇವಿಸಿ ಈ ಟೈಮಲ್ಲಿ. ಆಮೇಲೆ ಮತ್ತೆ ನೀವು ಸ್ನಾನ, ಚಳಿಯಪ್ಪ ಹೆಂಗಪ್ಪ ಸ್ನಾನ ಮಾಡೋದು ಅಂದ್ಕೊಂಡಿರ್ತೀರ. ಪ್ರತಿದಿನ ಸ್ನಾನ ಮಾಡಿ, ಬಿಸಿನೀರಲ್ಲಿ ಸ್ನಾನ ಮಾಡಿ. ಕಾಟನ್ ಬಟ್ಟೆಗಳ, ಬೆಚ್ಚಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ಹಾಗೆ ಸ್ವೆಟ್ರ್ ಹಾಕ್ಕೊಳ್ಳಿ, ಕಿವಿಗೆ ಕಾಟನ್ ಇಟ್ಕೊಂಡು ತಲೆಗೂ ಕಟ್ಕೊಳ್ಳಿ. ಆಮೇಲೆ ಈ ಟೈಲ್ಸ್ ಕಾಲಲ್ಲಿ ಓಡಾಡ್ತಿದ್ರೆ ಬೇಗ ಶೀತ ಆಗ್ಬಿಡುತ್ತೆ. ಇವಾಗ ಅವಾಗೇನು ಮಾಡಬೇಕು, ಕಾಲಿಗೆ ಸಾಕ್ಸ್ ಥರ ಹಾಕ್ಕೊಂಡು ಓಡಾಡಿ ಅಥವಾ ಸ್ಲಿಪ್ಪರಾರು ಹಾಕ್ಕೊಂಡು ಓಡಾಡಿ. ಹಿಂಗೆ ಮಾಡೋದ್ರಿಂದ ನಿಮಗೆ ಶೀತ ಆಗೋದಿಲ್ಲ. ಆಮೇಲೆ ಈ ಮಳೆಗಾಲದಲ್ಲಿ ಸ್ವಲ್ಪ ಆಚೆ ಕಡೆ ಆಗಲಿ ಅಥವಾ ಮನೆ ಹಿಂದ್ಗಡೆ ವೇಸ್ಟ್ ಪ್ಲಾಸ್ಟಿಕ್ ಡಬ್ಬಿ, ಗುಂಡಿ ಆ ಥರದ್ರಲ್ಲಿ ನೀರು ನಿಂತ್ಕೊಳ್ಳುತ್ತೆ. ನೀರು ನಿಂತ್ಕೊಂಡಾಗ ಏನಾಗುತ್ತೆ, ನಿಮಗೆ ಸೊಳ್ಳೆಗಳು ಬರ್ತವೆ. ಈ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆಗಳು ಅವು. ಮತ್ತು ಸುತ್ತಮುತ್ತ ನಮ್ಮ ಮನೆ ಸುತ್ತ ನಾವು ಗಿಡಗಳು ಬೇಕು, ಹೂ ಬೇಕು ಅಂತ ಗಿಡ ನೆಟ್ಕೊಂಡಿರ್ತೀವಿ. ಅದರಿಂದನೂ ಸಹ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ನೀವು ನೀವು ಈ ಟೈಮಲ್ಲಿ ಸೊಳ್ಳೆ ಕಚ್ಚಿಸ್ಕೋಬಾರ್ದು. ಈ ಸೊಳ್ಳೆ ಕಚ್ಚೋದ್ರಿಂದ ನಮಗೆ ಡೆಂಗು, ಮಲೇರಿಯಾ ಅಂತ ಕಾಯಿಲೆಗಳು ಬರ್ತವೆ. ಇದರಿಂದ ನಾವು ಯಾವ ರೀತಿ ಪ್ರೊಟೆಕ್ಷನ್ ಆಗಿರಬೇಕು ಅಂದರೆ, ಕಿಟಕಿಗೆ ಮಸ್ಕಿಟೋ ನೆಟ್ ಅಂತ ಸಿಗುತ್ತೆ, ಆ ಥರದ್ದು ಹಾಕ್ಕೊಳ್ಳಿ ಅಥವಾ ಸೊಳ್ಳೆ ಬ್ಯಾಟ್ ಆದರೂ ಇಟ್ಕೊಳ್ಳಿ.
ಆಮೇಲೆ ನೀವು ಮಲಗುವಾಗ ಲೈಟ್ ಆಫ್ ಮಾಡಿದಾಗ ಕತ್ತಲಾದಾಗಲೇ ಜಾಸ್ತಿ ಸೊಳ್ಳೆಗಳು ಬರ್ತಿರ್ತವೆ. ಆ ಟೈಮಲ್ಲಿ ನೀವು ಸೊಳ್ಳೆ ಪರದೆ ಕಟ್ಕೊಂಡು ಪ್ರೊಟೆಕ್ಟಿವ್ ಆಗಿ ಮಲ್ಕೊಳ್ಳಿ. ಮನೆಯಿಂದ ಆಚೆ ಹೋಗುವಾಗಲೂ ಸಹ ನೀವು ಒಂದು ಛತ್ರಿ ಇಟ್ಕೊಂಡು ಹೋಗಿರಿ. ಮಳೆ ಯಾವ ಟೈಮಲ್ಲಿ ಬರುತ್ತೆ, ಯಾವ ಟೈಮಲ್ಲಿ ಬರಲ್ಲ ಅಂತ ಯಾರಿಗೂ ಗೊತ್ತಾಗಲ್ಲ. ನಿಮ್ಮ ಜೊತೆ ಒಂದು ಛತ್ರಿ ಇಟ್ಕೊಂಡು ಹೋಗಿ. ಹಾಗೆ ನಿಮಗೆ ಗ್ರಿಪ್ ಸಿಗುವಂಥ ಸ್ಲಿಪ್ಪರ್ಗಳನ್ನ ಹಾಕ್ಕೊಂಡು ಹೋಗಿ. ಇವಾಗೆಲ್ಲ ಕಾಲು ಸಿಪ್ ಸ್ಲಿಪ್ ಆಗ್ತಾ ಇರುತ್ತೆ ಮಳೆ ಬಂದಿರೋದ್ರಿಂದ. ಆಮೇಲೆ ನೀವು ಓಡಾಡುವಾಗ ಹಳ್ಳ ದಿನ್ನೆಗಳು ಇರ್ತವೆ, ಹಂಪ್ಸ್ಗಳು ಇರ್ತವೆ, ಅವನ್ನ ಸ್ವಲ್ಪ ನೋಡ್ಕೊಂಡು ಓಡಾಡಿ. ಆಮೇಲೆ ನೀವು ಕುಡಿಯೋ ನೀರನ್ನು ಶುದ್ಧವಾಗಿರಬೇಕು. ಹಾಗೆ ನೀವು ಬಳಸುವಂಥ ನೀರು, ಬಳಸೋದಂದರೆ ಎಲ್ಲದಕ್ಕೂ ನೀರು ಬೇಕೇ ಬೇಕು. ಬಟ್ಟೆ ತೊಳೆಯೋಕ್ಕಾಗಲಿ, ಪಾತ್ರೆ ತೊಳೆಯೋಕ್ಕಾಗಲಿ, ಕೆಲವು ಎಲ್ಲದಕ್ಕೂ ನೀರು ಬೇಕೇ ಬೇಕು. ಆ ನೀರುಗಳನ್ನ ಶುದ್ಧವಾಗಿಟ್ಕೊಳ್ಳಿ. ಕೆಲವೊಂದು ಸಾರಿ ಮಳೆಗಾಲದಲ್ಲಿ ಜಾಸ್ತಿ ಸ್ಟೋರಾಗಿ ಸ್ಟೋರಾಗಿ ಹುಳ ಆಗ್ತಿರುತ್ತೆ. ಆಮೇಲೆ ಧೂಳು, ಮಣ್ಣು ಆ ಥರದ್ದಿರುತ್ತೆ. ಆ ಥರದ್ರಿಂದ ನಾವೇನಾದರೂ ಬಟ್ಟೆ ತೊಳೆದು, ಪಾತ್ರೆ ತೊಳೆದು ಅದರಿಂದ ಅದರಲ್ಲೇ ಹಾಗೆ ಊಟ ಮಾಡೋದು ಮಾಡ್ಕೊಂಡ್ಬಿಟ್ರೆ ನಮಗೆ ಟೈಫಾಯ್ಡ್ ಅನ್ನೋ ರೋಗ ಬಂದುಬಿಡುತ್ತೆ, ಕಾಯಿಲೆ. ಅದರಿಂದ ನಮ್ಮ ಮಗುಗೂ ಸಹ, ನಮ್ಮಿಂದ ನಮ್ಮ ಮಗುಗೂ ಸಹ ಹರಡುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಯೂಸು ಯೂಸ್ ಮಾಡುವಂಥ ನೀರನ್ನ ಪಾತ್ರೆಗಳಲ್ಲಿ ಹಾಕೊಂಡಿದ್ರೆ, ಡ್ರಮ್ಗಳಲ್ಲಿ ಹಾಕೊಂಡಿದ್ರೆ ಅವನ್ನ ಎರಡರಿಂದ ಮೂರು ದಿನ ತೆಗೆದು ಚೇಂಜ್ ಮಾಡ್ತಾಯಿರಿ. ಅದರಿಂದ ಯಾವುದೇ ರೀತಿಯ ರೋಗಗಳು ಬರಲ್ಲ, ಹುಳುಗಳನ್ನು ಸಹ ಇರೋದಿಲ್ಲ. ಆಮೇಲೆ ನೀವು ಟಾಯ್ಲೆಟ್ಗೆ ಹೋಗಿ ಬಂದಮೇಲೆ ಮತ್ತು ಊಟ ಊಟಕ್ಕೆ ಮುಂಚೆ ನೀವು ನೀಟಾಗಿ ಹ್ಯಾಂಡ್ ವಾಶಿಂದನಾದರೂ ಹ್ಯಾ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ಕೈನ ವಾಶ್ ಮಾಡ್ಕೊಳ್ಳಿ, ಸೋಪಿಂದನಾದ್ರು ವಾಶ್ ಮಾಡಿಕೊಂಡು ಆಮೇಲೆ ಊಟ ಮಾಡಿ. ಆಮೇಲೆ ಮತ್ತೆ ನಿಮಗೆ ಈ ಟೈಮಲ್ಲಿ ಕರಿದು ಕರಿದವು ಅಂದರೆ ಬಜ್ಜಿ, ಬೋಂಡ, ಹಪ್ಪಳ ಆ ಥರದ್ದೆಲ್ಲ ತಿನ್ನಬೇಕು ಅನಿಸುತ್ತೆ. ಆ ಥರದ್ದೆಲ್ಲ ಸ್ವಲ್ಪ ಈ ಟೈಮಲ್ಲಿ ಅವಾಯ್ಡ್ ಮಾಡಿ. ಆಚೆ ಕಡೆ ಯಾವ ಥರದ್ದು ಎಣ್ಣೆ ಇರುತ್ತೋ, ಅದು ಎಷ್ಟು ದಿನದಿಂದ ಮಾಡಿರ್ತಾರೋ ಆ ಎಣ್ಣೆಲಿ ಗೊತ್ತಿರಲ್ಲ. ಅಕಸ್ಮಾತ್ ಮನೇಲೇ ಏನಾದರೂ ಮಾಡಿದರೆ ಅಂದರೆ ಮತ್ತು ಯಾರೂ ಬಿಟ್ಟು ತಿನ್ನಲ್ಲ, ಅವಾಗ ಹೇಳೇ ಹೇಳ್ತಾರೆ. ನಿಮಗೂ ತಿನ್ನೋ ತಿನ್ನೋರು ನೋಡಿದರೆ ತಿನ್ನಬೇಕು ಅನಿಸುತ್ತಲ್ಲ, ಅದಕ್ಕೋಸ್ಕರ ಎರಡರಿಂದ ಮೂರು ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು.